ಅಯ್ಯ ನಿಮ್ಮ ಅಜ್ಜಿ ತರ್ಲೆ ಮಕನ ಬಿಸಾಡ, ನಿಂದೇನು ಒಂದೊಂದಲ್ಲ ಕಣ ಎಲ್ಲೋ ಮಂಜ. ಏ ಸುಮ್ಕಿರ್ಲಾರ್ದನ ಇವ್ನ್ ನವಿಲ್ಗರಿ ಬೇರೆ ಹೊರಿ ಹೊಡಿಯಕ್ ತೋರ್ಸಿನಿ ಅಂತ ಹುಡುಗಿ. ಸರಿ ಬಾ, ಇನ್ನೇನ್ ಮಾಡಕ್ಕಾಕೈತ್ ನನ್ ಮಗ ಬಿಡಲ್ಲ ನೀನ್ ನಮ್ಮನ್ನ. ನವಿಲ್ಗರಿ ಆಯಕ್ ಹೋಗತಕನು. ಸರಿ ನಡೀರಿ ಹೋಗೋಣ. ಕಾಡೊಳಗೆ ಒಂದೆರಡೆರಡ ಕಡ್ಡಿಗಳು ಇಟ್ಕೊಳ್ರಿ ಕೈಯಾಗೆ, ಬರ್ರಿ ಹೋಗೋಣ. ಒಪ್ಕೊಂಬಿಟ್ಟೆ ಒಪ್ಕೊಂಬಿಟ್ಟೆ ನನ್ ಗಣ್ಣೆ ಸರ್ಕ ಒಪ್ಕೊಂಬಿಟ್ಟೆ. ಕಿಸ್ತ್ಬಿಟ್ಟ 32 ಹಲ್ಲು ಕಾಮಂಗಿ. ಒಪ್ಕೊಂಬಿದ್ರೆ ಎಲ್ ಬಿಡ್ತೆ ನೀನು, ಬೆನ್ಗತ್ತಿದ್ ಬೇತಾಳಿದ್ದಂಗೆ. ಸರಿ ನಡೀರಿ ಜಾಲ್ದೋಗ್ ಬರೋಣ. ಹ್ಞೂ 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 ಸರಿ ಸರಿ, ತಡ್ಕ ಅವ್ರಿಗೂ ಹೇಳ್ತೀನಿ ಹಂಗೇನೆ. ಲೋ ಚರಣ, ನೀ ಅಮೇರಿಕದಾಗೆ ಆಗ್ಲಿ ನಮ್ ಭಾರತದಾಗೆ ಆಗ್ಲಿ ಇಂಥ ಜಾಗಕ್ಕೆ ಹೋಗೇ ಇರಲ್ಲ ಕಣ, ಅಂತ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದೀನಿ ಬಾ. ಕ್ಯಾ ಮಂದಿನ ಅಣ್ಣ, ಕ್ಯಾ ಜಾಗ ಮಂದಿನ ಅಣ್ಣ, ಚಿಕ್ಕದಿದು ಮುರುಗಾಗೆ ಕಿಡ್ನಾಪ್ ಮಾಡಕ್ಕೆ ಹೋಗ್ತೈತೆ. ಯಪ್ಪ ನಿನ್ನ ಬಾಯಿಗೆ ದರ್ಬೆ ಹಾಕ್ಸುಡಲೇ ಪಾಸ, ನನ್ನ ಮಗನೇ ನಿಧಾನಕ್ಕೆ ಮಾತಾಡಲ್ಲ. ನೋಡ್ರೋಡ್ ನಂಗೆ ನಿಂತ್ಕೊಂಡು ಹೊರಸ್ತಾನ ಹಂಗೇನ. ಇವ್ನ್ ಯಾವಾಗ್ಲೂನು ಚಿಕ್ಕಜ್ಜಿ ಕೋಳಿ ಮೇಲೆ ಕಣ್ಣು. ಜಾಡ್ಗಿಡ ಮಟ್ಟೆ ತಕೊಂಡ್ ಬಡ್ದಿದೀನಿ ಅಂದ್ರೆ ಮುಷ್ಣರ್ಗಾಗ್ಬೇಕು. ತಿಕ್ಕ ಮುಚ್ಕೊಂಡ್ ಬಾರ. ಆಹಾ ಚಿಕ್ಕಜ್ಜಿ ಏನ್ ಬಿಟ್ಟು ಬಿದ್ದೈತಿ ನನ್ನ ಮಗಂಗೆ, ಕೋಳಿ ತಿಮ್ಮಂಗಾದಾಗೆಲ್ಲನ ಒಂದೊಂದ್ ಕೊಡಾಕಿ. ಮಂಜಿನ ಅಣ್ಣ ನಿಮ್ದಿಗೆ ಹೇಳ್ತಿಲ್ಲ ಹೊಸಾದು ಜಾಗ ಅಂತ ಹೆನ್ಬಿಟ್ಟಿ. ಚಿಕ್ಕದು ಅಜ್ಜಿದು ಗರ್ರೆ ಅಮೇರಿಕದ ಒಳಗೆ ಕಹಾ ಐತೆ, ಅದಕ್ಕೆ ಹೊಸಾದು ಕರ್ಕೊಂಡು ಹೋಗ್ಬಿಟ್ಟೈತೆ. ಕೋಳಿಗೆ ಕತ್ಕೊಂಡ್ಬಿಟ್ಟಿ ಇವತ್ತು ಫುಲ್ ಫ್ರೈ ಮಾಡ್ಕೊಂಡು ತಿನ್ಬಿಡ್ಬೋದು ಅಂತ ಅನ್ಕೊಂಡಿದ್ದೆ ಮಂಜಿನ ಅಣ್ಣ. ಇಂದು ನೋಡಿದ್ರೆ ಹಿಂಗೆ ಉಲ್ಟಾಗಿ ಹೊಟ್ಬಿಟ್ಟು ನನ್ನ ಮಗನೇ. ಅದಕ್ಕೆ ನೋಡ್ ರೋಡ್ ನಂಗೆ ನಿಂತ್ಕೊಂಡು ಕಿರ್ಸ್ಕೊಂತೆ. ಯಾರನ್ನ ಹತ್ಲರ್ ಇತ್ಲರ್ ಕೇಳಿಸ್ಕೊಂಡು ಕಿವಿಗ್ ಬಿದ್ದು ಆ ಅಜ್ಜಿ ಅಮ್ಮ ಚಿಕ್ಕಜ್ಜಿ ಹೋಗಿ ಹೇಳಿ, ಆ ಅಜ್ಜಿ ಏನಿಲ್ಲ ಬಂದು ಮೋಟ್ ಬರ್ಲು ತಕೊಂಡ್ ಬಾರಿಸ್ಲಿ ನನಗೆ. ನೀನ್ ಹೆಂಗನ ಬಚಾವಾಗ್ತೀಯ ನನ್ನ ಮಗ ಸಣ್ಣ ಹುಡ್ಗ ಅವನು ಅಂತಾನ ಅಂತಾರೆ. ಅವ್ರಿಗೆ ಗೊತ್ತಿಲ್ಲ ಎಂತ ಕ್ರಿಮಿನಲ್ ನನ್ನ ಮಗ ಅಂಬದ್ ನೀನು. ನಾನು ಇಕ್ಕಿಸ್ಕೊಬೇಕು ಗೂಸನ ನನ್ ಮಗನೇ. ಆ ಹುಡ್ಗ ಅಮೇರಿಕಾದಿಂದ ಬಂದೈತೆ, ಯಾತನ ಒಳ್ಳೇದ್ ಹೇಳ್ಕೊಂಡ್ ಕೊಡಣ, ಒಳ್ಳೊಳ್ಳೆ ವಾಸ ಹೊಸ ಜಾಗ ತೋರ್ಸಣ ಅನ್ಲಿಲ್ಲ. ಕೋಳಿ ಕದಿಯನ ಎಮ್ಮೆ ಸಿಕ್ಕದ್ದಿದ ಫ್ರೈ ಮಾಡ್ಕೊಂಡ್ ತಿಮ್ಮನ ಅಂತ ಇಂತ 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 ಮನೆಯಾಳ ಐಡಿಯಾ ಕೊಡ್ ನೀನು. ನನ್ನ ಮಗ ನೀನು ಯಾಮಕ್ಕಿಂದ ಇಲ್ಲಿ ತಿಂದ್ಬಿಟ್ಟು ಹೋಗಿ ಅಮೇರಿಕದಾಗ ಎಲ್ಲನ ಹೇಳ್ಕೊಂಬ್ಲಿ. ನಾನು ಹೋಗಿದ್ದೆ ನಮ್ಮೂರ್ಗೆ, ಅಲ್ಲಿ ನಮ್ಮ ಅತ್ತೆ ಮಗ ಬೈದಾನೆ ಮಂಜ ಅಂಬನು, ಅವನು ಯಾರ್ದ ಕೋಳಿನ ಕದ್ಕೊಂಬಂದು ನನಗೆ ಫ್ರೈ ಮಾಡ್ಕೊಟ್ಟಿದ್ದ ಅಂತಾನೆ. ನಾವು ಕೋಳಿ ಕದಿಯೋದು ಅಮೇರಿಕದಾಗೂ ಫೇಮಸ್ ಆಗೋಗ್ಬಿಡ್ಲಿ ನನ್ನ ಮಗನೇ. ನಾವು ಕದ್ದಿರೋದು ನಮ್ಮೂರ್ನವ್ರಿಗೆ ಗೊತ್ತಿಲ್ಲ, ನಿನ್ ಮಾತನ್ನ ಕೇಳಿಸ್ಬಿಟ್ರೆ ಏನಿಲ್ಲ.
ಇಷ್ಟೆಲ್ಲ ಮ್ಯಾಟ್ರ್ ಐತೆ ಅಂತ ಅಂದ್ಬಿಟ್ಟು ನಮ್ಗೆ ಗೊತ್ತಾಗಿಲ್ಲ ಮಂಜುನ ಅಣ್ಣ. ಚಲ ಚಲ. ಏನ್ ಚಲ ಚಲ? ಇನ್ನು ಯಾತ್ಕ್ ಹೋಗೋದು ಅಂಬದ್ನ ಹೇಳಿಲ್ಲ, ಕೇಳಿಸ್ಕೊಳ ಫಸ್ಟ್. ಹಲೋ ಚರಣ, ನೀನು ಯಾವತ್ತನ ನವಿಲ್ಗರಿ ನೋಡಿದ್ದೇನ? ನವಿಲು, you mean peacock? No Manju, I saw it on TV only. ಹಾ, ಬರೀ ಟಿವಿಯಾಗ ನೋಡಿದ್ದೆ. ಏ ಬಿಡ್ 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 ಬಿಡ್, ನಮ್ಮೂರ್ನಾಗೆ ಒಳ್ಳೆ ನಾಯಿಗಳಿದ್ದಂಗವೆ. ಒಂದ್ 100 ಇದಾವ ಕಣ. ಅದಕ್ಕೆ ಬೆಟ್ಟತ್ತ ಕರ್ಕೊಂಡು ಹೋಗ್ತೀನಿ ಬಾ. ನವಿಲ್ಗರಿ ಎಲ್ಲನ ಈ ಬೇಲಕ್ಕೆ ಪಲಕ್ಕೆ ಸಿಗಾಕೊಂಡು ಉದ್ರೋಗಿರ್ತವೆ, ಅವನ್ ಆಯ್ಕೊಂಬರ ನಿಂತಿ. ಕ್ಯಾ ಬೋಲ ಮಂಜಿನ ಅಣ್ಣ, ಬೆಟ್ಟದು ಹತ್ರ ಹೋಗೋದು? ಅರೇ ನೈ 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 ಮೈ ನೈ ಆತ. ಹಾ, ನಿಮ್ದಿಗೆ ಹೋಗ್ಬಿಟ್ಟಿ ಬಾ, ನಮ್ದಿಗೆ ಬರಲ್ಲ. ಹಾ, ಏನ ನೊಯ್ಯಾತ ನೊಯ್ಯಾತ ಗಿಯಾತ ಅಂತ ಅಂದ್ರೆ ಓತಿಕೆತ ಹಿಡಿದು ಚಡ್ಡಿ ಒಳಗ್ ಬಿಟ್ಬಿಡ್ತೀನಿ ನಾನು ಮಗ್ನೆ. ಹಾ, ಕೋಳಿ ಕದಿಯಕ್ಕಾದ್ರೆ ಮುಂದಿರ್ತಾನೆ, ಕೋಳಿಗೆ ಮಸಾಲೆ ಹಾಕಿ ಖಾರ ಹಾಕಿ ತಿನ್ನುವಾಗ ಮುಂದಿರ್ತಾನೆ, ಇದ್ರಾಗ ಮಾತ್ರ ಬರಲ್ವಂತೆ. ಬಾರ ತೀಕ ಮುಚ್ಕೊಂಡು. ಆಹಾ, ಅರೆ ಮಂಜುನಣ್ಣ, ನಮ್ದಿಗೆ ಕಾಡಿಗೆ ಅಂದ್ರೆ ನಮ್ದಿಗೆ ಭಯ ಆಗೇ ಆಗ್ತೈತೆ. ಇವನೊಬ್ಬನಿಗೆ ಭಯ ಆಗೇ ಆಗೋದು. ನಾವೇನ್ ಕಾಡ್ ಮನುಷ್ಯರೇ ನನ್ನ ಮಗನೇ? ನಾವು ಒಬ್ರೊಬ್ಗೆ ಹೋಗ್ತಿರೋದು ಬಾ ಯಾತದು ಆಗಲ್ಲ. ನಾವೇನ್ ಕಾಡೊಳಗೆ ಅಂತಂದ್ರೆ ಸೀದಾ ಸಿಂಹದ ಗುಹೆ ಒಳಗೆ ಹೋಗ್ಬಿಟ್ಟು ಸಿಂಹಕ್ಕೆ ಏನ್ ನೋಡ್ ಬರಲ್ಲ. ದೂರದಾಗೇನೆ ಹೋಗಿ ಒಂದ್ ಎರಡ ನವಿಲ್ಗರಿ ಬಿದ್ದಿರೋ ಆಯ್ಕೊಂಡು ಸೀದಾ ವಾಪಸ್ ಮನೆ ತಕ್ ಬರೋದು. ಆಹಾ, ಇವನ್ ನೋಡಿ ಹೆಂಗ್ ಹೇಳ್ತಾನೆ. ನಮ್ದಿಗೆ ಕ್ಯಾಗೆ ಹೇಳ್ತು, ಎಲ್ಲ ನಿಮ್ದಿಗೆ ಹೇಳ್ತು. ಹಾ, ಏನೋ ಹೇಳ್ದೆ ಗೊಣಿಕೆಂಡೆ ಯಾತದ್ದು ಮತ್ ಕೇಳಿಸ್ಲಿಲ್ಲ. ಕೇಳಿಸಿದ್ರೆ ಒಂದೇ ಒಂದ್ ಡಿಚ್ಚಿ ಒಂದೇ ಒಂದ್ಸತಿ ಎಲ್ಲ ಕಡ್ದು ಬಿಡಿವೆ. ಬಾ ಹೋಗನೀಗ, ಮಾತಾಡ್ಕೊಂಡ್ ನಿಂತ್ಕೊಂಡ್ರೆ ಬೈಗಾಕೈತೆ. ಥು, ಈ ಮಂಜಿನ ಅಣ್ಣದ ಜೊತೆಗೆ ಬಂದ್ಬಿಟ್ಟಿ. ಅರೇ ಬಿಸಿಲು ಜಾಸ್ತಿ ಬರ್ತೈತೆ, ನಮ್ದಿಗೆ ಕರ್ಗೆ ಆಗ್ಬಿಟ್ಟೈತೆ. ಇಲ್ಲ ಇಲ್ಲ, ನಿಲ್ಸರ ನಿಲ್ಸರ, ನಿಂತ್ಕೊಂಡ್ರ ಒಂದ್ರ ಓಟ. ಪಾಶ, ಏನಪ್ಪ ಅದು ಗೊಣ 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 ಅಂತಿದ್ದೆ? ಅರೇ ಕೇಳಿಸ್ಬಿಡ್ತು. ಕ್ಯಾಗೆಲ್ಲ ಒಂದಿನ ಅಣ್ಣ, ಬಿಸಿಲು ಸ್ವಲ್ಪ ಜಾಸ್ತಿ ಐತೆ ಇಲ್ಲ, ಅರೆ ನಮ್ದಿಗೆ ಕರ್ರಗೆ ಆಗ್ಬಿಟ್ಟೈತೆ ಅಂತ ಅಂದ್ಬಿಟ್ಟು ಅಂತ ಅಷ್ಟೇ. ನೋಡ ಮತ್ತೀಗ ಅಲ್ವೇ, ಎಂತ ಮತ್ತೆ ಹೇಳಪ್ಪ ಆಸ. ಈಗ ಪಾಪ ಮುಟ್ಟಿದ್ರೆ ಕೈ ತೊಳ್ಕೊಬೇಕು, ಅಲ್ಲ ಅಲ್ಲ ಅಲ್ಲ, ಕೈ ತೊಳ್ಕೊಂಡ್ ಮುಟ್ಟಬೇಕು ಹಂಗಿಜ್ಜ ಕರ್ಗಾಗಲ್ವ ನೀನು? ಸುಮ್ಮ ಬಂದ್ರೆ ಗೆದ್ಕೊಂಡೆ ಏನನ ಸೋನು ಕೊಡದೆ ಕಾಲಿಟ್ಕೊಂಡು ಬಡ್ದು ಬಿಡ್ತೀನಿ ನೆಲಕ್ಕೆ. ನನ್ನ ಮಗನೇ. ಆಹಾ, ಆಯ್ತು ಮಂಜುನಾನ, ಆಯ್ತು. ನಿಮ್ದಿಗೆ ಏನ್ಗೆ ಮಾತಿ ಹಾಡಲ್ಲ. ಚಲೋ ಬಿಡ ಮಂಜ, ಯಾಸೇಟ ಲವ್ ಪಾಶ, ಸುಮ್ಮ ಬಾರಲ್ಲ ನೀನ್, ಯಾಕಲ್ಲ ನೀನು? ಹಾ, ತಿಂಬಕಾದ್ರೆ ನನ್ ಮಗ ಮುಂದಿರ್ಚ ಬಿಸ್ಕತ್ತು ಬೋಟಿ ನಮಕಿಂದನ ಕದ್ಕೊಂಡ್ ಕೋಳಿ ತಿನ್ಕೊಂಡ್ ಕದ್ಕೊಂಡ್ ತಿಮ್ಮಕ್ಕೆ ಎಲ್ಲನ ಇದಕ್ ನಿನಗೆ ಎಲ್ಲ ನೋವು, ಆಮೇಕಿಂದ ಕರ್ಗೆ ಬೆಳಗ್ಗೆ ಆಗೋದು ಎಲ್ಲ ಆಕೈತಿ ನಿನಗೆ. ಚಿಕ್ಕ ಬಾರ, ಅವನ್ ಯಾರು? ಹಾ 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 ಹಾ, ಸರಿಯಾದ ನನ್ ಮಗ ನೀನು. ಲೋ ಪಾಶ, ಲೋಕಿ, ಚರಣ, ಕಾಡೊಳಗೆ ಬಂದ್ರಿಕೊಂಡ್ರು ಹೇಗಿದೆ ಕಂಡ್ರು ಕಾಡು. Oh my God, Manju, I'm really scared. The sound of this forest is scaring me. ನನಗೆ ಈ ಕಾಡಿನ ಶಬ್ದ ಕೇಳಿದ್ರೆ ತುಂಬಾ ಭಯ ಆಗ್ತಾ ಇದೆ. ಕರೆಕ್ಟ್ ಕರೆಕ್ಟ್ ಚರಣಂದು ಅಣ್ಣ. ಅರೆ ಮಂಜುದು ಅಣ್ಣ, ನಿಮ್ದು ಚರಣಂದು ಅಣ್ಣಗೆ ಭಯ ಆಗಿ ಆಗ್ತೈತಂತೆ. ಹಾ, ಚಲೋ ಚಲೋ, ವಾಪಸ್ ನಮ್ದು ಮನೆದು ಹತ್ರ ಹೋಗ್ಬಿಡೋಣ, ಬಾ ಬಾ. ಲೇ, ಯಾಕ್ರ ಭಯ ಪಡ್ತೀರಾ? ನಮ್ ಜೊತೆಗಿರೋದ್ ಯಾರು ಹೇಳೋ? ಸಿಂಹ, ಸಿಂಹ, ಲಯನ್. ಸಿಂಹನ? ಓಡ್ರ ಓಡ್ರ ಓಡ್ರ. ಈ ಕೋಳಿ ನನ್ನ ಮಗನೇ, ನಿಂತ್ಕೊಳ್ಳ ಇಲ್ಲ ಅಂದ್ರೆ ಓಟ. ಲೋ, ಯಾಕಲ್ಲ ಲೋಕಿ, ಸಿಂಹ ಅಂತ ನೀನ್ ಅಲ್ವಲ್ಲ ಹೇಳಿದ್ದು? ಓಡ್ರಲ್ಲ, ನಿಂತಿದ್ದೀರಲ್ಲ. ಅಯ್ಯ ನಿನ್ನ ಮಕ್ಕೆ ಕೋಳಿ ಉಂಜಿದ್ ನನ್ನ ಮಗನೇ, ನಾನು ಹೇಳಿದ್ದು ನಿನ್ನ ನಿನ್ನ ಸಿಂಹ ಲಯನ್ ಅಂತ ಕೊಚ್ಕೊಂತಿರ್ಚಲ್ಲ ಯಾವಾಗ್ಲೂ, ಅದಕ್ಕೆ ಕಂಡು. <laughs> ಕರೆಕ್ಟ್ ಅಲ್ವೇ? ಏನ್ ನನಗ್ ಗೊತ್ತು ಕಣ ಲೋಕಿ, ನನಗೆ ಬಿಲ್ಡಪ್ ಕೊಡ್ತಿದ್ದೆ ನೀನು, ನಾನೇ ಸಿಂಹ ಲಯನ್ ಅಂತಾನೆ. ಆದ್ರೆ ಯಾವ್ದನ ಪ್ರಾಣಿ ಏನನ್ನ ನಿಮ್ಮನ್ನ ಅಟ್ಯಾಕ್ ಮಾಡಕ್ ಬಂದ್ರೆ ಹಿಂಗೆ ಹಂಗೆ ಬಡ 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 ಓಡೋಗ್ಬೇಕು ಅಂತಾನೆ ತೋರ್ಸಿದ್ದು. ನಂಗೆ ಭಯವಾತು ಅನ್ಕೊಂಡ್ರೆ, ಹೇ, ಸಿಂಹಕ್ಕೆಲ್ಲ ನಾ ಭಯವಾಕೈತೇನ್ರಲ್ಲ? ನಿಮ್ಮ ನೋಡ್ಕೊಂಡ್ ಕಲ್ತ್ಕೊಂಡ್ರಿ ತಾನೇ ಹೆಂಗ್ ಹೊಡೆಯೋದು ಅಂತಾನೆ. ಅಬ್ಬಬ್ಬಬ್ಬಬ್ಬಾ, ಲೇ ದಾಸೆ ದಬ್ಬಾಕನೆ ಬಾ, ನೀನ್ ಎಂತ ನಾಟಕಕಾರ ಅಂಬುದ್ ನನಗ್ ಗೊತ್ತು, ಬಾ. ಲೋಕಿ, ನಿನ್ ಕಾಲಿಗೆ ಬೀಳ್ತೀನಿ ಕಣ, ಆ ಚರಣನ್ ಮುಂದೆ ನನ್ ಮಾನ ಮರ್ಯಾದೆ ಕಳಿಬೇಡ ಕಣ. ಆತ್ ಹೇಳು. ಸರಿ ಲೋ ಪಾಶ, ಅಪ್ಪಿ ಚರಣ, ಇಲ್ಲನ ಕಾಡೊಳಗೆ ಎಲ್ಲನ ಉದುರಿಸ್ಕೊಂಡು ಹೋಗಿರ್ತವೆ ನವಿಲ್ಗುರಿನ, ಹುಡುಕ್ರಿ ಸಿಗ್ತವೆ.